ಉಪವಿಭಾಗಾಧಿಕಾರಿ ಚಿಕ್ಕನಾಯಕನಹಳ್ಳಿ ತಹಸೀಲ್ದಾರರಿಗೆ ಕಸವನ್ನು ನಾವು ಉಡುಗೊರೆಯಾಗಿ ಕಳಿಸ್ತಕ್ಕಂಥ ಸಮಯ ಈಗ ಇದೆ. ಬಹಳ ಇಲ್ಲಿ ಬರ್ದಿದ್ದೀವಿ ನಾವು. ಹುಳಿಯಾರು ಪಟ್ಟಣದ ಕಸ ವಿಲೇವಾರಿ ಘಟಕಕ್ಕೆ 7 ವರ್ಷಗಳಿಂದ ಭೂಮಿ ಕೊಡದೆ ಸಮಸ್ಯೆಯನ್ನು ಕಗ್ಗಂಟಾಗಿಸಿದ ತುಮಕೂರು ಜಿಲ್ಲಾಧಿಕಾರಿ, ತಿಪಟೂರು ಉಪವಿಭಾಗಾಧಿಕಾರಿ, ಚಿಕ್ಕನಾಯಕನಹಳ್ಳಿ ತಹಸೀಲ್ದಾರ್ ಅವರಿಗೆ ಹುಳಿಯಾರು ಕಸದ ದೀಪಾವಳಿ ವಿಶೇಷ ಉಡುಗೊರೆ. ಯಾವ ಕಾರಣಕ್ಕಾಗಿ ಈ ಉಡುಗೊರೆಯನ್ನು ಕಳಿಸ್ತಾ ಇದ್ದೀವಿ ಅಂದರೆ, ಕಸಮುಕ್ತ ಹುಳಿಯಾರು, ಭ್ರಷ್ಟಾಚಾರ ಮುಕ್ತ ಹುಳಿಯಾರು, ಪರಿಸರ ಸ್ನೇಹಿ ಜನ ಬದುಕಿನ ಹುಳಿಯಾರಿನ ಆಡಳಿತ ನಮ್ಮ ನಿಮ್ಮೆಲ್ಲರ ಕನಸು. ಆ ಕಾರಣಕ್ಕಾಗಿಯೇ ಈ ವಿಶೇಷವಾದಂಥ ಉಡುಗೊರೆಯನ್ನು ನಾವು ಕಳಿಸ್ತಾ ಇದ್ದೀವಿ. ಈಗ ಈ ಒಂದು ಕಾರ್ಯಕ್ಕೆ ಹುಳಿಯಾರು ಪಟ್ಟಣ ಪಂಚಾಯಿತಿ ವ್ಯಾಪ್ತಿಯ ಎಲ್ಲ ನಾಗರಿಕರು, ಕರ್ನಾಟಕ ರಾಜ್ಯ ರೈತ ಸಂಘ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ, ಹುಳಿಯಾರಿನ ಎಲ್ಲ ಸಂಘ ಸಂಸ್ಥೆಗಳು ಸಹ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಬೆಂಬಲ ಕೊಟ್ಟಿರೋದ್ರಿಂದ ಈ ಒಂದು ಕಾರ್ಯಕ್ರಮ ಒಂದು ರೀತಿಯ ಅಂತಿಮ, ಅಂದರೆ ಇವತ್ತಿನ ಕಾರ್ಯಕ್ರಮವನ್ನು ಗಿಫ್ಟ್ ಕೊಡ್ತಕ್ಕಂಥ ಕಾರ್ಯಕ್ರಮವನ್ನು ನಾವು ಮುಂದುವರಿಸ್ತಾ ಇದ್ದೀವಿ. ದಯಮಾಡಿ ತಾಯಂದರು ನಿಮ್ಮ ಮನೇಲಿ ತಂದಿರೋ ಕಸನ ನೀವು ಕೊಟ್ಟರೆ ಹಣ ಪುರುಷೋತ್ತಮನ ಬಾರಣ ಇವಲ್ಲೇ ನೀಟಾಗಿ ಪ್ಯಾಕಿಂಗ್ ಮಾಡಿ ಕೊರಿಯರ್ನವರು ಬಂದವ್ರೆ, ಅವ್ರನ್ನ ನಾವು ಕಳಿಸ್ತಾ ಇದ್ದೀವಿ. ಕೊಡಿ ಸಾ, ಬನ್ನಿ ಸಾ, ಹಾಕ್ರವ ಕಸನ.
ಹಂಗೆ ಇಟ್ಬಿಡಿ ಅದನ್ನ, ಹಂಗೆ ಇಟ್ಬಿಡಿ ಅದು.
ಒಬ್ಬೊಬ್ರು ಒಂದೊಂದೇ ಬಾಕ್ಸಿಗೆ ಕಳಿಸ್ರಿ,
ಪ್ಯಾಕ್ ಮಾಡಿ.
ಕವರ್ ಸಮೇತ ಇಕ್ಬೇಡ್ರಿ, ಅದ್ರಲ್ಲಿ ಏನೈತೆ ಅನ್ನೋದು ಗೊತ್ತಾಗ್ಲಿ.
ಒಬ್ಬೊಬ್ರೆ ಹಾಕ್ರಿ.
ಆಮೇಲೆ ಏನೇನೋ ಕಳ್ಸೋರೆ ಅನ್ನೋದು
ಅಲ್ಲ ಅಕ್ಕ, ಒಂದೊಂದೇ ಬಾಕ್ಸ್ ಕಳಿಸಿ. ಇಟ್ಲ ಬರಲ್ಲ ಪಾಪ ಹುಡುಗರು.
ಏನೈತೆ ಅನ್ನೋದು ಕಾಣ್ಲಿ.
ಬರ, ಹಿಂದೆ ಬಾ, ಬಾ ಹಿಂದೆ ಬಾ, ಒಂದಿಷ್ಟು ಹಿಂದೆ ಬರ, ಹಿಂದೆ ಬಾ.
ಒಬ್ಬೊಬ್ರೆ ಕೊಡ್ರಿ, ಒಂದೊಂದು ಬಾಕ್ಸ್, ಒಂದು ಪ್ಯಾಕ್ ಆಗ್ಲಿ ಅಕ್ಕ. ತಡಿ, ಒಂದೊಂದೇ ಪ್ಯಾಕ್, ಒಂದೊಂದೇ ಪ್ಯಾಕ್. ಈಗ ನೀವು ಹೇಳ್ರಿ ಎಷ್ಟು ದಿನದ ಕಸ.
ಸ್ಮೆಲ್ ಬಂದಿದಾವಲ್ಲ ಅಂತ ತಗೊಬಂದಿದೀವಿ ಅದನ್ನೇ. ಇದು ಒಂದು ವಾರದಿಂದ ಕೂಡಿಟ್ಟಿರ್ತಕ್ಕಂಥ ಕಸ. ಒಂದು ವಾರ ಆಗಿದೆ, ಮನೆ ಹತ್ರ ಗಾಡಿನೂ ಬಂದಿಲ್ಲ, ಅಲ್ಲೇ ಒಂದು ತಿಂಗಳ ಗಂಡ ಆಗಿದೆ.
ಇದನ್ನ ಈಗ ಜಿಲ್ಲಾಧಿಕಾರಿ ಕಳ್ಸದ, AC ಕಳ್ಸದ, ತಹಸೀಲ್ದಾರಿ ಕಳ್ಸದ?
ಹಂಗಾಗಿ ಇಲ್ಲ, ಜಿಲ್ಲಾಧಿಕಾರಿಗೆ ಕಳಿಸ್ಬೇಕು ಅನ್ನೋದು.
ಅಣ್ಣ ಪ್ಯಾಕ್ ಮಾಡೋಣ, ಬಹಳ ಚೆನ್ನಾಗಿರ್ಲಿ ಪ್ಯಾಕು.
ಅಲ್ಲ, ಅದು ಸ್ಮೆಲ್ ಜಾಸ್ತಿ.
ಬರೀತಾರೆ ಬರೀತಾರೆ ಈಗ. ದಯಮಾಡಿ ನೋಡ್ಕೊಳ್ರಿ, ಇದರಲ್ಲಿ ಯಾವುದೇ ರೀತಿ ಅಕ್ಕ, ಇದ್ರಾಗ ಯಾವುದೇ ರೀತಿಯ ಆರೋಗ್ಯಕ್ಕೆ ಅವ್ರಿಗೆ ಏನೋ ಬಾಂಬು ಗಿಂಬು ಆ ಥರದ್ದೇನಿಲ್ಲ ತಾನೆ?
ಮನೆ ಕಸ ಮಾತ್ರ ನಾವು.
ಮನೆ ಕಸ ಮಾತ್ರ. ಯಾಕೆಂದ್ರೆ ಈಗ ಇದೆಲ್ಲ ಕಸ ಬಹಳ ಸ್ಪಷ್ಟವಾಗಿದೆ.
ಟೇಪ್ ಹಾಕ್ರಿ ಫಸ್ಟ್ ಅದಕ್ಕೆ.
ರೈತ ಸಂಘದವರು ಸಾರ್ವಜನಿಕರು ಎದುರಿಗೆ ಮಾಡ್ತಾ ಇರೋದು. ಪ್ಯಾಕ್ ಮಾಡೋಣ ಸಾಕು. ಬಂಧುಗಳೇ, ಇದು ರಾಜ್ಯವ್ಯಾಪಿ ಈ ರೀತಿಯ ಚಳುವಳಿಗಳು ಅಧಿಕಾರಿಗಳಿಗೆ, IASನವ್ರಿಗೆ, IPSನವ್ರಿಗೆ ಇದು ಜನಸಾಮಾನ್ಯರು ಕಳಿಸ್ತಕ್ಕಂಥ ಉಡುಗೊರೆಗಳಿವು.
ಇಲ್ಲ ಇಲ್ಲ ಒಂಚೂರು.
ಇನ್ನು ಮುಂದೆ ಮುಂದೆ ಅವ್ರು ಕೆಲಸ ಮಾಡದೆ ಹೋದ್ರೆ, ಪ್ರಾಮಾಣಿಕ ಅವ್ರ ಕರ್ತವ್ಯ ನಿರ್ವಹಿಸದೆ ಹೋದ್ರೆ ಇದೇ ರೀತಿಯ ಉಡುಗೊರೆಗಳನ್ನ ರಾಜ್ಯವ್ಯಾಪಿ ಜನ ಕಳಿಸ್ರಿ.
ಹೋಗ್ಬೇಕು. ಬಹಳ ಒಳ್ಳೆ ಗಿಫ್ಟನ್ನು ನಮ್ಮ ಪುರುಷೋತ್ತಮರವರು ಪ್ಯಾಕ್ ಮಾಡ್ತಾ ಇದ್ದಾರೆ. ಬಹಳ ಚೆನ್ನಾಗಿರುತ್ತೆ. ಯಾಕೆಂದ್ರೆ ಸೇಮ್ ಗಿಫ್ಟು ಅಂದರೆ ಉಡುಗೊರೆಯಾಗೇ ಕಳಿಸ್ತಾ ಇದ್ದಾರೆ. ಇದು ಉಡುಗೊರೆನೇ. ಹುಳಿಯಾರ್ ಕಸ ತುಮಕೂರು ಜಿಲ್ಲಾಧಿಕಾರಿಗೆ, ತಿಪಟೂರು ವಿಭಾಗಾಧಿಕಾರಿಗೆ, ಚಿಕ್ಕನಾಯಕನಹಳ್ಳಿ ತಹಸೀಲ್ದಾರರಿಗೆ ಉಡುಗೊರೆಯಾಗಿ ಹುಳಿಯಾರ್ ಕಸ ಹೋಗ್ತಾ ಐತೆ. ಇನ್ನು ಮೇಲಾದರೂ ಕನಿಷ್ಠ ನಿಮ್ಗೇನಾದ್ರು ಸಂವೇದನೆಗಳಿದ್ರೆ, ಸಾಂವಿಧಾನಿಕ ಹುದ್ದೆನಲ್ಲಿ ನೀವು ಇದೀರಿ ಅಂತಕ್ಕಂಥ ಗೌರವ ಏನಾದರೂ ನಿಮಗಿದ್ರೆ, ಪ್ರಾಮಾಣಿಕವಾಗಿ ಹುಳಿಯಾರಿಗೆ ಬಂದು ಹುಳಿಯಾರ್ನಲ್ಲಿರ್ತಕ್ಕಂಥ ಸರ್ಕಾರಿ ಭೂಮಿಯನ್ನು ನೀವು ಆಡಿಟ್ ಮಾಡಿ ಲ್ಯಾಂಡ್ ಬ್ಯಾಂಕ್ ಡೀಟೇಲ್ಸ್ ತಗೊಂಡು ಇಲ್ಲಿ ಬಂದು ಒಂದು ಅರ್ಧ ದಿನ ಕೆಲಸ ಮಾಡಿರೋ ಹುಳಿಯಾರ್ ಕಸಕ್ಕೆ ಜಾಗ ಗುರುತಿಸ್ತಕ್ಕಂಥ ಕೆಲಸನ ಪ್ರಾಮಾಣಿಕವಾಗಿ ಮಾಡ್ಬೋದು.
ಆಗಂಗಿಲ್ಲ ಸರ್. ಆಮೇಲೆ ಅವ್ರು ಬಂದು ಇವ್ರು ಇಟ್ಕೊಂಡ್ರು ಅವ್ರು ಇದು ಅಂತ
ನಾಲ್ಕು ಜೊತೆಲಿ ಇಟ್ಕೊಂಡು ಹೇಳ್ತಾರೆ.
ಬರೀರೋಣ, ಬರೀರಪ್ಪ ಯಾರೋ ಒಬ್ರು.
ಬಿಟ್ಟು ನಿಮ್ ಜವಾಬ್ದಾರಿ
ಆಗ ಎಲ್ಲ ಕಳಿಸ್ತೀರಿ.
ಎಲ್ಲಿ ಕಣ್ಣವ್ರೆ.
ನೀವ್ ಯಾರಿಗ್ ಕಳಿಸ್ತೀರಿ ಹೇಳ್ರಿ.
ನೀವು ಯಾರಿಗೆ ಕಳಿಸ್ಬೇಕು ಅಂತ ಇದ್ದೀರಿ?
ಎಲ್ಲ ಬರ್ರಿ ಹಿಂದಕ್ಕೆ ಹಂಗೆ.
ಬಂಧುಗಳೇ, ಇಷ್ಟೊತ್ತವರೆಗೂ ಹುಳಿಯಾರಿನ ತಾಯಂದರು, ನಾಗರಿಕರು ಬಹಳ ಕಷ್ಟಪಟ್ಟು ಮನೆಯ ಕಸವನ್ನು ತಂದು ಇಲ್ಲಿ ನಮ್ಮ ಪುರುಷೋತ್ತಮಣ್ಣ ಎಲ್ಲ ಸೇರ್ಕೊಂಡು ಆ ತುಮಕೂರು ಜಿಲ್ಲಾಧಿಕಾರಿಗಳಿಗೆ, ತಿಪಟೂರು ಉಪವಿಭಾಗಾಧಿಕಾರಿಗಳಿಗೆ, ಚಿಕ್ಕನಾಯಕನಹಳ್ಳಿ ತಹಸೀಲ್ದಾರರಿಗೆ ಹುಳಿಯಾರ್ ಕಸವನ್ನು ದೀಪಾವಳಿ ಉಡುಗೊರೆಯಾಗಿ ಕಳಿಸೋದಿಕ್ಕೆ ಅವರು ತಯಾರು ಮಾಡಿದ್ದಾರೆ. ನೋಡ್ಬೋದು, ಭಾಳ ಚೆನ್ನಾಗಿ ಪ್ಯಾಕಿಂಗ್ ಮಾಡಿಕೊಟ್ಟಾರೆ ನಮ್ಮ ಪುರುಷೋತ್ತಮ ಅವರು. ಎಷ್ಟು ಚೆನ್ನಾಗಿದೆ. ಅದನ್ನ ಭಾಳ ಯಾವುದೇ ರೀತಿಯ ಮುಜುಗರ ಇಲ್ದಲೆ ಭಾಳ ಚೆನ್ನಾಗಿ ಅಚ್ಚುಕಟ್ಟಾಗಿ ಪ್ಯಾಕ್ ಆಗಿರ್ತಕ್ಕಂಥ ಈ ಉಡುಗೊರೆಯನ್ನು, ಹುಳಿಯಾರ್ ಕಸದ ಉಡುಗೊರೆಯನ್ನು ದಯಮಾಡಿ ತುಮಕೂರು ಜಿಲ್ಲಾಧಿಕಾರಿಗಳು, ತಿಪಟೂರು ವಿಭಾಗಾಧಿಕಾರಿಗಳು, ಚಿಕ್ಕನಾಯಕನಹಳ್ಳಿ ತಹಸೀಲ್ದಾರರು ಸ್ವೀಕರಿಸ್ರಿ. ನಿಮ್ಮ ಮನೆ ಬಾಗಿಲಿಗೆ ಬರುತ್ತೆ, ನಿಮ್ಮ ಕಚೇರಿ ಬಾಗಿಲಿಗೆ ಬರುತ್ತೆ ಕೊರಿಯರು. ಅಣ್ಣ ಬಾರಣ, ಪ್ರೊಫೆಷನಲ್ ಕೊರಿಯರ್ನವರು ಬನ್ನಿ ಬನ್ನಿ ಈ ಕಡೆ. ಅವರು ನಾಳೆ ಅವ್ರಿಗೆ ತಲುಪುತ್ತಾ ಖಂಡಿತ. ಈಗ ಒಬ್ಬೊಬ್ಬರೇ ಕೊಡ್ತಾರೆ, ಅವ್ರಿಗೆ ಬರೆದ್ಬಿಟ್ಟು ಇಸ್ಕೊಳ್ಳಿ ಬಿಲ್. ಅಕ್ಕ, ನಿಮ್ಮ ಹೆಸರು? ಜಯಲಕ್ಷ್ಮಮ್ಮರು. ನೀವು ಕೊಡ್ರಿ, ನೀವು ಇಸ್ಕೊಳ್ರಿ. ನೀವು ನೋಡಿ. ಜಯಲಕ್ಷ್ಮಮ್ಮರು ಹುಳಿಯಾರ್ ದೀಪಾವಳಿ ಉಡುಗೊರೆಯಾಗಿ ಹುಳಿಯಾರ್ ಕಸನ ತುಮಕೂರು ಜಿಲ್ಲಾಧಿಕಾರಿಗಳಿಗೆ ಪ್ರೊಫೆಷನಲ್ ಕೊರಿಯರ್ನ ಮುಖಾಂತರ ಅವರು ಕಳಿಸ್ತಾ ಇದ್ದಾರೆ. ನಿಮ್ಮದು ಚಂದ್ರಕಲಾ ಅವರು ಹುಳಿಯಾರ್ನ ಮಹಿಳೆ, ಹುಳಿಯಾರ್ನ ಕಸವನ್ನು ದೀಪಾವಳಿ ಉಡುಗೊರೆಯಾಗಿ ತಿಪಟೂರು ಉಪವಿಭಾಗಾಧಿಕಾರಿಗಳಿಗೆ ಪ್ರೊಫೆಷನಲ್ ಕೊರಿಯರ್ನ ಮುಖಾಂತರ ಅವರು ಕಳಿಸ್ತಾ ಇದ್ದಾರೆ ಈ ದೀಪಾವಳಿ ಉಡುಗೊರೆಯನ್ನು. ಲಕ್ಷ್ಮಕ್ಕ ಚಿಕ್ಕನಾಯಕನಹಳ್ಳಿ ತಹಸೀಲ್ದಾರ್ ಅವ್ರಿಗೆ ವಿಶೇಷವಾದಂಥ ದೀಪಾವಳಿ ಉಡುಗೊರೆಯನ್ನು ಕಳಿಸ್ತಾ ಇದ್ದಾರೆ.
ಹೋಗೇ ಕೊಟ್ಟು ಬರ್ಬೋದಾಗಿತ್ತು ಅವರು.
ಹುಳಿಯಾರ್ನ ಕಸವನ್ನು ತಿಪಟೂರು ವಿಭಾಗಾಧಿಕಾರಿಗಳಿಗೆ, ನಿಮ್ಮ ಹೆಸರು ಅನ್ಸೂಯಮ್ನವರು ಪ್ರೊಫೆಷನಲ್ ಕೊರಿಯರ್ನ ಮುಖಾಂತರ ಕಳಿಸ್ತಾ ಇದ್ದಾರೆ.
ಅನ್ಸೂಯ
ಈಗ ಮತ್ತೊಬ್ಬ ಮಹಿಳೆ, ಅಕ್ಕ ನಿಮ್ಮ ಹೆಸರು? ದೇವರಾಜಮ್ಮನವರು ದೀಪಾವಳಿ ಉಡುಗೊರೆಯಾಗಿ ಹುಳಿಯಾರು ಕಸವನ್ನು ಚಿಕ್ಕನಾಯಕನಹಳ್ಳಿ ತಹಸೀಲ್ದಾರ್ಗೆ ಪ್ರೊಫೆಷನಲ್ ಕೊರಿಯರ್ ಮುಖಾಂತರ ಕಳಿಸ್ತಾ ಇದ್ದಾರೆ. ಜಿಲ್ಲಾಧಿಕಾರಿಗಳಿಗೆ ಹುಳಿಯಾರು ದೀಪಾವಳಿ ಉಡುಗೊರೆಯಾಗಿ ಹುಳಿಯಾರು ಕಸವನ್ನು, ಅಕ್ಕ ತಮ್ಮ ಹೆಸರು?
ಅಂಜಿಲಮ್ಮ.
ಅಂಜಲಮ್ಮನವರು ಕಳಿಸ್ತಾ ಇದ್ದಾರೆ ಪ್ರೊಫೆಷನಲ್ ಕೊರಿಯರ್ನ ಮುಖಾಂತರ. ಇವತ್ತು 6 ಹುಳಿಯಾರು ಕಸದ ದೀಪಾವಳಿ ಉಡುಗೊರೆಯ ಪ್ಯಾಕೆಟ್ಗಳು ಪ್ರೊಫೆಷನಲ್ ಕೊರಿಯರ್ನ ಮುಖಾಂತರ ತುಮಕೂರು ಜಿಲ್ಲಾಧಿಕಾರಿ, ತಿಪಟೂರು ವಿಭಾಗಾಧಿಕಾರಿ, ಚಿಕ್ಕನಾಯಕನಹಳ್ಳಿ ತಹಸೀಲ್ದಾರಿಗೆ ರವಾನೆ ಇವತ್ತು ಸಾಂಕೇತಿಕವಾಗಿ ತಲುಪ್ತಾ ಇತ್ತಷ್ಟೇ. ಇದನ್ನ ಪ್ರಾಮಾಣಿಕವಾಗಿ ನೀವು ಸ್ವೀಕರಿಸಿ, ಇದು ನಿಮ್ಮ ಗೌರವ. ಹುಳಿಯಾರಿನ ನಾಗರಿಕರು ನಿಮಗೆ ಕೊಡ್ತಾ ಇರ್ತಕ್ಕಂಥ ಅದ್ಭುತವಾದಂಥ ಗೌರವ. ಯಾಕೆ ಅಂತಂದ್ರೆ ನೀವು ವಿಶೇಷವಾದಂಥ ಆಡಳಿತವನ್ನ ಚಿಕ್ಕನಾಯಕನಹಳ್ಳಿ ತಾಲೂಕಿನ ಹುಳಿಯಾರು ಪಟ್ಟಣ ಪಂಚಾಯಿತಿಗೆ ಕೊಟ್ಟಿದ್ದೀರಾ. ಆ ಕಾರಣಕ್ಕಾಗಿ ದೀಪಾವಳಿ ವಿಶೇಷವಾದಂಥ ಉಡುಗೊರೆ ಕೊಟ್ಟಿದ್ದಾರೆ. ನಿಮಗೇನಾದರೂ ಸಂವೇದನೆಗಳಿದ್ರೆ, ಗೌರವ ಘನತೆಗಳಿದ್ರೆ, ಮಾನ ಮರ್ಯಾದೆ ಇದ್ರೆ ಪ್ರಾಮಾಣಿಕವಾಗಿ ಹುಳಿಯಾರಿಗೆ ಭೇಟಿ ಕೊಟ್ಟು ಇಲ್ಲೇ ಇದ್ದು ಇಲ್ಲಿಯ ಜಾಗದ ಸಮಸ್ಯೆಯನ್ನ, ಹುಳಿಯಾರಿನ ಜ್ವಲಂತ ಸಮಸ್ಯೆಗಳನ್ನ ಪರಿಹಾರ ಮಾಡ್ತೀರಾ. ಇದಾಗದೆ ಹೋದ್ರೆ ಮನೆ ಮನೆಯಿಂದ ನಿಮಗೆ ಕಸ ತಲುಪುತ್ತೆ. ಮನೆ ಮನೆಯಿಂದ ಕಸ ತಲುಪಿಸ್ತೀವಿ. ಇನ್ನ ಹುಳಿಯಾರಿನ ಪ್ರತಿಯೊಂದು ಮನೆಯಿಂದನೂ ರಿಜಿಸ್ಟರ್ ಪೋಸ್ಟ್ ಮುಖಾಂತರ ಈ ರಾಜ್ಯದ ಚೀಫ್ ಸೆಕ್ರೆಟರಿಗೂ ಸಹ ತಲುಪುತ್ತೆ. ಇದು ಸಾಮಾನ್ಯವಾದಂತಲ್ಲ, ಇದು ಕಸದ ಚಳವಳಿ. ನಿಮ್ಮ ಅಯೋಗ್ಯತನಗಳಿಗೆ, ನಿಮ್ಮ ಕಾಮ್ಚೋರ್ ಕೆಲಸಗಳಿಗೆ ಕಸದ ಚಳವಳಿ ಇದು. ಈ ಚಳವಳಿ ಇದು ರಾಜ್ಯವ್ಯಾಪಿ ಹಬ್ಬುತ್ತೆ. ಯಾಕೆಂದ್ರೆ ಕಾನೂನು ಎರಡನೇ ವಿಷಯ, ಸಂವಿಧಾನಾತ್ಮಕವಾಗಿ ಕಾನೂನು ಹೋರಾಟ ಏನ್ ಮಾಡಬೇಕೋ ಅದು ನ್ಯಾಯಾಲಯ ಮತ್ತೊಂದಿದೆ ಮಾಡ್ತಾರೆ, ಅದು ನಡೆಯುತ್ತೆ. ಆದ್ರೆ ಇಷ್ಟೆಲ್ಲ ಮಾಡಿದ ಮೇಲೂ ಸಹ ನಾವು ಜಡ್ಗಟ್ಟಿದೀವಿ, ನಮ್ದು ದಪ್ಪ ಚರ್ಮ, ನಾವು ಕೆಲಸ ಮಾಡಲ್ಲ ಅಂತಂದ್ರೆ ಅದ್ರ ಆಯಾಮ ಮತ್ತೆ ಸ್ವರೂಪಗಳು ಬೇರೆ ಬೇರೆ ಪಡ್ಕಂತವೆ. ಆದ್ರಿಂದ ಇವತ್ತಿನ ಈ ಒಂದು ವಿನೂತನವಾದಂಥ ಈ ಉಡುಗೊರೆ ಚಳವಳಿ ಕಾರ್ಯಕ್ರಮಕ್ಕೆ ಇಲ್ಲಿ ಅವಕಾಶ ಕೊಟ್ಟಂತಹ ಎಲ್ಲ ಸಂಘ ಸಂಸ್ಥೆಗಳು, ರಾಜ್ಯ ರೈತ ಸಂಘಕ್ಕೆ, ಹುಳಿಯಾರಿನ ನಾಗರಿಕರಿಗೆ, ನಾಡಿನ ಜನತೆಯ ಪರವಾಗಿ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ವಿಶೇಷವಾಗಿ ಆಭಾರಿಯಾಗಿದೆ ಮತ್ತು ಅಭಿನಂದನೆಗಳನ್ನು ಸಲ್ಲಿಸ್ತದೆ. ದಯಮಾಡಿ.